ನಮಸ್ಕಾರ ಎಲ್ರಿಗೂ. ಒಳ್ಳೆತನಕ್ಕೆ ಬೆಲೆ ಸಿಗುವುದಿಲ್ಲ ಅನ್ನೋದು ಎಷ್ಟು ಸತ್ಯವೋ, ಒಳ್ಳೆತನವೇ ನಮ್ಮ ಕೈ ಬಿಡುವುದಿಲ್ಲ ಅನ್ನೋದು ಅಷ್ಟೇ ಸತ್ಯ. ಒಳ್ಳೆತನ ಅನ್ನೋದು ಹೊರಗಡೆ ತೋರಿಸುವಂಥದ್ದಲ್ಲ, ಅದು ನಮ್ಮ ಒಂದು ಅಂತರಂಗದ ಆದರ್ಶ, ಒಂದು ಅಂತರಂಗದ ಧರ್ಮ. ಈ ಒಳ್ಳೆತನ ಆದಷ್ಟು ಬೇಗ ಹೊರಗಡೆ ಬರುವುದಿಲ್ಲ. ಸಮಾಜದಲ್ಲಿ ಒಳ್ಳೆತನ ಅನ್ನುವುದು ಕಾಣಿ ಕಾಣಿಸಿಕೊಳ್ಳುವುದಿಲ್ಲ. ಆದರೆ ಆ ಒಳ್ಳೆತನವೇ ನಮ್ಮ ಒಂದು ಜೀವನ ಒಳ್ಳೆ ದಾರಿಯಲ್ಲಿ ನಡೆಯುವಂತೆ ಮಾಡುತ್ತದೆ. ಒಳ್ಳೆ ಗುಣಗಳನ್ನು ಒಳ್ಳೆ ಹೊಂದುವಂತೆ, ಒಳ್ಳೆ ಮೌಲ್ಯಗಳನ್ನು ಹೊಂದುವಂತೆ ಮಾಡುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಒಳ್ಳೆತನ ನಮ್ಮ ನಮಗೇನು ಬೆಲೆ ಸಿಗಲ್ಲ ಅನ್ನೋ ಒಂದು ಭಾವನೆಯನ್ನು ಬಿಟ್ಟು ಒಳ್ಳೆತನವನ್ನು ಹೊಂದಿಕೊಂಡು ಒಳ್ಳೆ ದಾರಿಯಲ್ಲಿ ನಡೆದುಕೊಂಡು ಹೋದರೆ ನಮ್ಮ ಜೀವನವು ಒಳ್ಳೆಯದಾಗಿರುತ್ತೆ ಅಂತ ಹೇಳ್ತಾ, ಜೀವನದ ಸತ್ಯವನ್ನು ತಿಳಿದುಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡೋರ ಪೇಜ್ ಫಾಲೋ ಮಾಡಿ. Thank you.